ನಾವು ವೀರೇಶ್ವರ ಸ್ವಾಮಿಗಳು, ಮಡಿವಾಳೇಶ್ವರ ಮಠ, ದೇಗುಲಹಳ್ಳಿ. ನಮ್ಮ ಮತಕ್ಷೇತ್ರ ಕಾರವಾರ. ಕಾರವಾರ ಮತಕ್ಷೇತ್ರದಿಂದ ನಾವು ಸ್ಪರ್ಧೆ ಮಾಡ್ತಾ ಇದ್ದೇವೆ. ನೀವು ಯಾಕೆ ಧುಮುಕ್ತಾ ಇದ್ದೀರಿ ಅಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದೀರಿ. ಕಾರಣ ಇಷ್ಟೇ, ನಾವು ಸ್ವಾಮೀಜಿಯವರಾಗಿ ಒಂದು ಮಠದ ಸೇವೆ ಮಾಡ್ತಾ ಮಾಡ್ತಾ ಹಾಗೇ ಒಂದು ನಿರಬಾರಿಯಾಗಿ ಸಮಾಜದ ಸೇವೆ ಒಂದಿಟ್ಟು ಮಾಡಬೇಕು. ಯಾವ ಪ್ರಕಾರ ಒಂದು ಒಳ್ಳೆ ಸಮಾಜಕ್ಕೆ ಆಡಳಿತ ಕೊಡಬೇಕಾಗಿತ್ತು, ಇವತ್ತಿನ ಕಾಲದಾಗ ಬೇಕಾಗಿತ್ತು. ಅದಕ್ಕಾಗಿ ನಮ್ಮ ಇಚ್ಛೆ ಒಂದು ಸಮಾಜ ಸೇವೆ ಈ ಪ್ರಕಾರ ಮಾಡಬೇಕು ಅನ್ನೋಂಥ ಇಚ್ಛೆ, ಅದ್ರ ಜೊತೆಗೆ ಭಕ್ತರ ಇಚ್ಛೆ. ನೀವು ಯಾಕೆ ಒಂದು ಸಮಾಜ ಸೇವೆ ಮಾಡಬಾರ್ದು? ಯಾಕಂತಂದ್ರೆ ನೀವು ನಿರಾಭಾರಿಗಳು, ಸನ್ಯಾಸಿಗಳು. ನಿಮ್ಮನ್ನು ನಾವು ಆರಿಸ್ತಂದ್ರೆ ಯಾವ ಕುಂದುಕೊರತೆಗಳು ಅಥವಾ ಯಾವುದೇ ನಮಗೆಲ್ಲ ಸ್ಪಂದಿಸ್ತೀರಿ ಅಂದ ಬಳಿಕ ನಿಮ್ಮನ್ನು ಒಂದಿಟ್ಟು ನಾವು ಆರಿಸ್ಕೊಡುವಂಥ ಕರ್ತವ್ಯ ನಮ್ಮ ಕಡೆ ಐತೆ, ನೀವು ನಿಲ್ಲಬೇಕು ಅನ್ನುವಂಥ ಭಕ್ತರ ಆಜ್ಞೆ ಆದ ಕಾರಣಕ್ಕಾಗಿ ನಾವು ಅದನ್ನು ಒಪ್ಕೊಂಡೇವಿ. ಅದು ಇವತ್ತಿನ ದಿವಸ ಅದನ್ನು ನಾವು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಸ್ಪಂದನೆ ಮಾಡ್ತಾ ಇದ್ದೇವೆ. ನಾವು ಈಗಾಗಲೇ ಯಾವ ರಾಜಕಾರಣಿಗಳನ್ನು ಭೇಟಿಯಾಗಿಲ್ಲ. ಈಗ ಇಲ್ಲೇ ನಮ್ಮ ಲೋಕಲ್ ಎಲ್ಲ ಹಳ್ಳಿ ಆಗಿರ್ಬೋದು, ನಮ್ಮ ಬೈಲೂರು, ತಿಗಡೊಳ್ಳಿ, ಅನೇಕ ಕಿತ್ತೂರು ಬರ್ತಕ್ಕಂಥ ನಮ್ಮ ಒಟ್ಟ ಟೋಟಲ್ ನಮ್ಮ ಕಿತ್ತೂರ ಮತಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಕೆನರಾ ಬ್ಯಾಂಕ್ ಕ್ಷೇತ್ರ ಒಳಗೊಂಡೈತಿ. ಅದರಂತೆ ಖಾನಾಪುರ ಕ್ಷೇತ್ರ ಒಳಗೊಂಡೈತಿ. ಬೆಳಗಾವಿ ಜಿಲ್ಲಾ ಪೈಕಿ ಎರಡು ತಾಲೂಕು, ಇವೆರಡು ತಾಲೂಕು ಜನರು ಕೂಡ ನಮಗೆ ಈಗಾಗಲೇ ಎಲ್ಲ ಸ್ಪಂದನೆ ಮಾಡೇವಿ, ಎಲ್ಲ ನಾವು ಸರ್ವೆ ಮಾಡೇವಿ. ಎಲ್ಲ ಜನರು ಕೂಡ ನಮಗೆ ನೀವು ಅದನ್ನು ಒಳ್ಳೆ ರೀತಿಯಿಂದ ಆಗ್ತೈತಿ, ನೀವು ಮಾಡಿರಿ, ನಿಮಗೆ ನಾವು ಕೊಡ್ತೇವೆ, ನೀವು ವ್ಯವಸ್ಥಿತ ಆಯ್ಕೆ ಹಾಕಿ ನಮ್ಮನ್ನು ಸ್ಪಂದಿಸ್ರಿ, ನಿರಬಾರಿ ನಮಗೆ ಕೆಲಸ ಮಾಡಿರಿ ಅಂತಕ್ಕಂಥ ಸ್ವ ಇಚ್ಛೆ ಇಟ್ಕೊಂಡು ಅವ್ರು ಹೇಳಿದಾಗ, ಭಕ್ತರ ಇಚ್ಛೆ ಇಟ್ಕೊಂಡು, ನಮ್ಮ ಇಚ್ಛೆ ಇಟ್ಕೊಂಡು, ಇದರಲ್ಲಿ ಯಾವ ರಾಜಕಾರಣಿ ಇಲ್ಲ, ನಮ್ಮದು ಯಾವ ಪರಾನೂ ಇಲ್ಲ, ಯಾವುದು ವಿರೋಧವೂ ಇಲ್ಲ. ಸ್ವತಂತ್ರವಾಗಿ ನಾವು ಇವತ್ತಿನ ದಿವಸ ಸ್ಪಂದನೆ ಮಾಡ್ತಾ ಇದ್ದೇವೆ ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಅಂತ.
ನಾಮಪತ್ರವನ್ನು ಯಾವಾಗ ಸಲ್ಲಿಸ್ತೀರಿ ಸ್ವಾಮೀಜಿ? ಈಗ ಏನಾದರೂ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀರಾ?
12 ತಾರೀಕು ಸಲ್ಲಿಸಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡೇವಿ. ಅದರ 12 ತಾರೀಕು ಆಗ್ಬೋದು, ಒಂದು ಹಿಂದೆ ಮುಂದೆ ಆಗ್ಬೋದು ಅಷ್ಟೆ.